ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬೆಳೆ ಹಾನಿದು ಪಾರ್ಟ್ 2 ಅಂತ ಹೇಳ್ಬೋದು. ಆದರೆ ಬೆಳೆ ಹಾನಿ ಆಗೋಕ್ಕೆ ಬಿಟ್ಟಿಲ್ಲ, ದೇವ್ರ ದಯೆಯಿಂದ ಎಲ್ಲ ಒಳ್ಳೆಯದಾಯಿತು. ಅದು ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು 15 ದಿನದ ನಂತರ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ಗದ್ದೆಯಲ್ಲಿರುವಂಥದ್ದನ್ನು ಎಳ್ಳಿನ ಗಿಡನ ಮನೆಗೆ ತಂದ್ಕೊಳ್ಳೋಣ, ಆಮೇಲೆ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಗದ್ದೆ ಕಡೆ ಹೊರಟಿದ್ವಿ ನಾನು ನಮ್ಮ ಮಾವನವರು. ಗದ್ದೆ ಹೇಗಾಗಿತ್ತು ಅಂದರೆ ಮಳೆಗೆ ಫುಲ್ಲು ಕಾಲು ಇಟ್ಟರೆ ಅಲ್ಲೇ ಭೂಮಿ ಒಳಗಡೆ ಅರ್ಧ ಕಾಲು ಹುಗಿದೋಗ್ತಾಯಿತ್ತು, ಅಷ್ಟು ಮೆತ್ತಗಾಗಿತ್ತು. ಕೆಲವೊಂದು ಕಡೆ ಗಟ್ಟಿ ಇತ್ತು, ಕೆಲವೊಂದು ಕಡೆ ಅಂತೂ ಕಾಲು ನೆಲದೊಳಗೆ ಫುಲ್ ಹುಗ್ದೋಗ್ತಿತ್ತು, ಮೇಲೆ ಎತ್ತೋದಕ್ಕೆ ಆಗ್ತಿರ್ಲಿಲ್ಲ. ಅಂಥದ್ರಲ್ಲೂ ಹೋಗಿ ಸ್ವಲ್ಪನೇ ಕಡಿದು ದಡದ ಮೇಲೇ ಇಟ್ಕೋಬೇಕಾಗಿತ್ತು, ಅಲ್ಲೇ ಇಡೋದಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಅಲ್ಲೆಲ್ಲ ನೀರಿತ್ತು. ಹಾಗೆ ಸ್ವಲ್ಪನೇ ಕಡಿದು ಕಡಿದು ಹೊರೆ ಮಾಡಿಬಿಟ್ಟು ನಮ್ಮ ಮಾವನವರು ಹೊತ್ಕೊಂಬರ್ತಾಯಿದ್ರು ಮನೆಗೆ. ಕಾಲುಂಗುರ ಭೂಮಿಯೊಳಗೆ ಹೋದರೆ ಸಿಕ್ಕೋದಿಲ್ಲ ಅಂದ್ಬಿಟ್ಟು ಕಾಲುಂಗುರನ ಬಿಚ್ಚಿಟ್ಬಿಟ್ಟು ಗದ್ದೆಗೆ ಇಳಿದಿದ್ದು. ಖಂಡಿತವಾಗ್ಲೂ ಸಿಗ್ತಿರ್ಲಿಲ್ಲ, ಆ ಮಣ್ಣಲ್ಲಿ ಆ ಕೆಸರಲ್ಲಿ ಕಾಲೆತ್ತೋದೇ ಕಷ್ಟ ಆಗಿತ್ತು. ಹಾಗೆ ಎಲ್ಲದನ್ನು ಕಡಿದು ಮನೆಗೆ ತಗೊಬರೋದು ನಮಗೆ 3 ದಿನ ಬೇಕಾಯಿತು.
ಈ ಥರ ಟಾರ್ಪಲ್ ಮೇಲೆ ಅದನ್ನೆಲ್ಲ ಹರಡಿರ್ತೀವಿ ಬಿಸಿಲಿಗೆ. ಒಂದು 2-3 ಗಂಟೆ ಬಿಟ್ಟು ಅದನ್ನೆಲ್ಲ ಕೊಡಕ್ಕೆ ಹಾಕ್ಬಿಡ್ತೀವಿ, ಅಂದರೆ ಎತ್ತಿ ಈಚೆಗೆ ಹಾಕ್ಬಿಡ್ತೀವಿ. ಆವಾಗ ಅದರಡಿಗೆ ಫಸ್ಟು ಎಲೆ ಉದುರಿರೋ ಸಿಕ್ಕುತ್ತೆ, ಅದು ಕಸ, ನಾವು ಅದನ್ನು ಎಸಿತೀವಿ. ಈ ಥರ ಇರುತ್ತೆ ಅದರಡಿ ಇರೋ ಕಸ. ಅದಾಗಿ ಇನ್ನೂ ಒಂದು ದಿನ ಆದಮೇಲೆ ಈ ಥರ ಆಗಿರುತ್ತೆ. ಫುಲ್ಲು ಒಣಗಿ ಎಳ್ಳೆಲ್ಲ ಉದುರೋ ಹಂತದಲ್ಲಿರುತ್ತೆ. ಒಂದು 2-3 ದಿನ ಬೇಕು ಕರೆಕ್ಟಾಗಿ ಒಣಗಿ ಎಳ್ಳು ಉದುರೋದಕ್ಕೆ.
ಮಾತಾಡಿದ್ ಬೀಳಲ್ಲ.
ಹಾಗೆ ಉದುರಿರುವಂಥ ಎಳ್ಳನ್ನ ಈ ಥರ ಒಂದು ಬುಟ್ಟಿಗೆ ತುಂಬಿಟ್ಕೋತೀವಿ.
ಹಾಕು ಇಲ್ಲಕ್ಕ, ಅದಕ್ಕೆ ಹಾಕಿ. ಹಾಂ.
ಇದಾದ ನಂತರ ಒಂದು ಸಾಣೆಯಲ್ಲಿ ಅದನ್ನು ಕ್ಲೀನಾಗಿ ಜರಡಿ ಮಾಡ್ತೀವಿ. ಜರಡಿ ಮಾಡಿದ ನಂತರ ಈ ಥರ ಕ್ಲೀನಾಗಿ ಇರೋ ಎಳ್ಳು ನಮಗೆ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.